Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಇದ್ದಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಇವತ್ತಿನ ಸ್ಪೆಷಲ್ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದ್ಸಲ ನಿಮಗೆ ತೋರಿಸ್ತೀನಿ ನೋಡಿ ಹೇಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಹೀಗೆ ಎಳ್ಳನ್ನು ಕಾಲು ಕೆ ಜಿಯಷ್ಟು ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಈ ಬೆಲ್ಲವನ್ನು ಮೊದಲೇ ಕಟ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೆ ನಾನು. ಇದು ಸಹ ಕಾಲು ಕೆ ಜಿಯಷ್ಟಿದೆ. ಕೊಬ್ಬರಿಯನ್ನು ಒಂದು ಕೆ ಜಿಯಷ್ಟು ನಾನು ಕಟ್ ಮಾಡಿ ಇಟ್ಕೊಂಡು ಚೆನ್ನಾಗಿ ಒಣಗಿಸಿಟ್ಟಿದ್ದೀನಿ. ಹಾಗೆಯೇ ಕಾಲು ಕೆ ಜಿಯಷ್ಟು ಕಡಲೆ ಬೀಜ ಮತ್ತು ಕಾಲು ಕೆ ಜಿಯಷ್ಟು ಹುರ್ಗಡ್ಲೆಯನ್ನು ಒಣಗಿಸಿ ಹುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ನೂರು ಗ್ರಾಮಷ್ಟು ಜೀರಿಗೆ ಚಾಕ್ಲೇಟ್ನ ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಲರು ಚೆನ್ನಾಗಿರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಎಲ್ರಿಗೂ ಕೊಡಲಿಕ್ಕೆ ಅಂತ ಸಕ್ಕರೆ ಅಚ್ಚನ್ನು ಸಹ ತಂದಿಟ್ಕೊಂಡಿದ್ದೀನಿ. ಹೀಗೆ ಎಳ್ಳು, ಬೆಲ್ಲ, ಕೊಬ್ಬರಿ, ನೆಲಗಡಲೆ ಬೀಜ ಹಾಗೂ ಹುರ್ಗಡ್ಲೆ, ಹಾಗೆ ಈ ಜೀರಿಗೆ ಚಾಕ್ಲೇಟ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಪೂಜೆಗೆ ಅಂತ ಪುಳಿಯೋಗರೆ ಮತ್ತು ಬೆಲ್ಲದನ್ನ ಅಥವಾ ಪರಮಾನ್ನ ಅಂತಲೂ ಕರೀತಾರೆ, ಅದನ್ನು ಮಾಡಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಳ್ಳನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಸಂಜೆ ಸ್ನ್ಯಾಕ್ಸ್ ಥರ ಇರುತ್ತೆ ಇದು. ಮನೆಯಲ್ಲೇ ಮಾಡಿರೋದ್ರಿಂದ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅಂಗಡಿಯಲ್ಲಿ ತರೋದು ಅಷ್ಟು ಚೆನ್ನಾಗಿರೋದಿಲ್ಲ. ಮನೆಯಲ್ಲೇ ಒಮ್ಮೆ ಮಾಡಿ ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ಮನೆಯಲ್ಲೇ ಕೊಬ್ಬರಿ ಮತ್ತು ಬೆಲ್ಲವನ್ನು ಕಟ್ ಮಾಡಿ ಎಲ್ಲವನ್ನು ಒಣಗಿಸಿ ಮಾಡೋದ್ರಿಂದ ಮನೆಯಲ್ಲಿ ನಮಗೂ ಒಂದು ರೀತಿ ಖುಷಿ ಇರುತ್ತೆ, ಹಬ್ಬದ ಸಂಭ್ರಮ ಇರುತ್ತೆ. ಹಾಗೆಯೇ ಈ ಬೆಲ್ಲದ ಅಚ್ಚನ್ನು ನಾನು ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ಶೇಪ್ಗಳೆಲ್ಲ ತುಂಬ ಚೆನ್ನಾಗಿದೆ. ಅವರಿಗೆ ನೈವೇದ್ಯವನ್ನು ಇಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಎಳ್ಳನ್ನು ಸಹ ಇಟ್ಟು ಪೂಜೆ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಕಡೆ ಹೇಗೆ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿಕೊಡಿ. ಕೆಲವು ಕಡೆ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ನಿಮ್ಮ ಕಡೆ ಹೇಗೆಲ್ಲ ಕರೀತಾರೆ ಅಂತ ತಿಳಿಸ್ಕೊಡಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನ್ನು ಆಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.